ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಭಾರತಿ ಕಿಚನ್ಗೆ ಸ್ವಾಗತ. ನಾನಿವತ್ತು vangibath powder ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಈಗ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಅದಕ್ಕೆ ಸ್ಟವ್ ಮೇಲೆ ಪ್ಯಾನ್ ಇಟ್ಕೊಂಡಿದ್ದೀನಿ. ಈಗ ಅದಕ್ಕೆ ಒಂದು ಚಮಚ ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದ್ಮೇಲೆ ಎರಡು ಚಮಚ ಕಡಲೆಬೇಳೆ ಹಾಕ್ತಾ ಇದ್ದೀನಿ. ಈಗ ಇದನ್ನ ಸಣ್ಣ ಉರಿನ ಇಟ್ಕೊಂಡು ಸುಮಾರು ಎರಡರಿಂದ ಮೂರ್ ನಿಮಿಷ ಹುರ್ಕೋಬೇಕು. ಯಾವುದೇ ಕಾರಣಕ್ಕೂ ಸೀದೋಗದಕ್ಕೆಲ್ಲ ಬಿಡಬಾರ್ದು. ನೋಡಿ, ಈಗ ಕಡಲೆಬೇಳೆ ಸ್ವಲ್ಪ ಬಣ್ಣ ಬದಲಾಗಿದೆ ಮತ್ತು ಬೇಳೆ ಸ್ವಲ್ಪ ಅರಳಿದೆ. ಇವಾಗ ನಾನಿದಕ್ಕೆ ಎರಡು ಚಮಚ ಉದ್ದಿನ ಕಾಳು ಹಾಕ್ತಾ ಇದ್ದೀನಿ. ಉದ್ದಿನ ಕಾಳು ಬದಲು ಬೇಳೆನಾದ್ರೂ ತಗೋಬಹುದು. ನಾನಿಲ್ಲಿ ಉದ್ದಿನ ಕಾಳು ತಗೊಂಡಿದ್ದೀನಿ. ನಿಮ್ಮ ಹತ್ರ ಯಾವ್ದಿದೆಯೋ ಅದನ್ನ ತಗೊಳ್ಳಿ. ಆಮೇಲೆ ಕಾಲ್ ಚಮಚ ಮೆಂತ್ಯ ಕಾಳು ಹಾಕ್ತಾ ಇದ್ದೀನಿ. ಮೆಂತ್ಯನ ಜಾಸ್ತಿ ತಗೋಬೇಡಿ, ಜಾಸ್ತಿ ಆದ್ರೆ ಕಹಿ ಬಂದ್ಬಿಡತ್ತೆ. ಹಾಗಾಗಿ ಅರ್ಧ ಚಮಚ ತಗೊಂಡ್ರೆ ಸಾಕಾಗತ್ತೆ. ಈಗ ಕಡಲೆಬೇಳೆ, ಉದ್ದಿನ ಕಾಳು, ಮೆಂತ್ಯ ಎಲ್ಲ ಚೆನ್ನಾಗಿ ಫ್ರೈ ಆಗಿ ಹೊಂಬಣ್ಣಕ್ಕೆ ಬರ್ಬೇಕು. ಅಲ್ಲಿ ತನಕ ಸಣ್ಣ ಉರಿನ ಇಟ್ಕೊಂಡು ನಿಧಾನಕ್ಕೆ ಮತ್ತೆ ಎರಡರಿಂದ ಮೂರ್ ನಿಮಿಷ ಹುರ್ಕೋಬೇಕು. ನೋಡಿ, ಈಗ ಕಡಲೆಬೇಳೆ, ಉದ್ದಿನ ಕಾಳು ಇನ್ನೂ ಸ್ವಲ್ಪ ಬಣ್ಣ ಬದಲಾಗಿದೆ. ಈಗ ಒಂದು ಚಮಚ ಲವಂಗ ಹಾಕ್ತಾ ಇದ್ದೀನಿ. ಆಮೇಲೆ ಐದು ಏಲಕ್ಕಿ, ಐದರಿಂದ ಆರು ಪೀಸು ಚಕ್ಕೆ ಮತ್ತು ಎರಡು ಸ್ಟಾರ್ ಫ್ಲವರ್ ಹಾಕ್ತಾ ಇದ್ದೀನಿ. ಇದನ್ನೆಲ್ಲ ಹಾಕಿದ್ಮೇಲೆ ಮತ್ತೆ ಎರಡರಿಂದ ಮೂರ್ ನಿಮಿಷ ಹುರ್ಕೋಬೇಕು. ಅಂದ್ರೆ ನಾವು ಹಾಕಿರೋ ಗರಂ ಮಸಾಲಗಳೆಲ್ಲ ಒಳ್ಳೆ ಪರಿಮಳ ಬರೋದಕ್ಕೆ ಶುರುವಾಗ್ಬೇಕು, ಅಲ್ಲಿ ತನಕ ಹುರ್ಕೋಬೇಕು. ಆಮೇಲೆ ಈಗ ಒಂದು ಹಿಡಿಯಷ್ಟು ಕರಿಬೇವಿನ ಸೊಪ್ಪು ಹಾಕ್ತಾ ಇದ್ದೀನಿ. ಇದನ್ನು ಸಹ ಸಣ್ಣ ಉರಿನ ಇಟ್ಕೊಂಡು ಕರಿಬೇವಿನ ಸೊಪ್ಪು ಗರಿ ಗರಿ ಆಗೋ ತನಕ ಸುಮಾರು ಎರಡರಿಂದ ಮೂರ್ ನಿಮಿಷ ಹುರ್ಕೋಬೇಕು. ನಾವು ಹುರಿತಿರೋ ಯಾವುದೇ ಪದಾರ್ಥನೂ ಸೀದೋಗ್ಬಾರ್ದು. ಅದಕ್ಕಾಗಿ ಈ ತರ ಕೈ ಬಿಡ್ದಂಗೆ ತಿರುಗಿಸ್ತಾನೆ ಇರ್ಬೇಕು. ಆ ತರ ಏನಾದ್ರು ಸೀದೋದ್ರೆ ವಾಂಗಿಬಾತ್ ಪೌಡರು ಜಾಸ್ತಿ ದಿನ ಸ್ಟೋರ್ ಮಾಡಿ ಇಡೋದಕ್ಕೂ ಆಗಲ್ಲ, ಮತ್ತೆ ರುಚಿನೂ ಹಾಳಾಗತ್ತೆ. ಹಂಗಾಗಿ ಸಣ್ಣ ಉರಿನಲ್ಲೇ ಒಳ್ಳೆ ಘಮ ಬರೋ ತನಕ ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಈಗ ಒಳ್ಳೆ ಬಣ್ಣ ಬಂದಿದೆ, ಹಾಗೆ ಘಮನೂ ಬರ್ತಾ ಇದೆ. ಈಗ ಇದಕ್ಕೆ ಒಂದು ಕಪ್ಪು ಧನಿಯಾ ಹಾಕ್ತಾ ಇದ್ದೀನಿ. ಆಮೇಲೆ ಒಂದು ಚಮಚ ಗಸಗಸೆ ಹಾಕ್ತಾ ಇದ್ದೀನಿ. ಈಗ ಮತ್ತೆ ಸುಮಾರು ನಾಲ್ಕರಿಂದ ಐದು ನಿಮಿಷ ಚೆನ್ನಾಗಿ ಹುರ್ಕೋಬೇಕು. ಹುರಿಯುವಾಗ ಧನಿಯ ಬಣ್ಣನೂ ಬದಲಾಗತ್ತೆ, ಹಾಗೆ ಒಳ್ಳೆ ಪರಿಮಳನೂ ಬರುತ್ತೆ. ಅಲ್ಲಿ ತನಕ ಹುರ್ಕೋಬೇಕು. ನೋಡಿ, ಈಗ ಸುಮಾರು ನಾಲ್ಕರಿಂದ ಐದು ನಿಮಿಷ ಆಗಿದೆ. ಹಾಕಿರೋ ಪದಾರ್ಥಗಳೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಹಾಗೂ ನಾವು ಹಾಕಿರೋ ಕಡಲೆಬೇಳೆ, ಉದ್ದಿನಕಾಳು ಎಲ್ಲ ಹೊಂಬಣ್ಣಕ್ಕೆ ತಿರುಗಿದೆ. ಹಾಗೆ ಧನಿಯಾ ಕೂಡ ಒಳ್ಳೆ ಪರಿಮಳ ಬರ್ತಾ ಇದೆ. ಇಷ್ಟಾದ್ರೆ ಸಾಕು. ಈಗ ಉರಿನ ಆಫ್ ಮಾಡಿ ಇದನ್ನ ಒಂದ್ ಪ್ಲೇಟಿಗೆ ಹಾಕಿ ಪೂರ್ತಿ ತಣ್ಣಗಾಗೋದಕ್ಕೆ ಬಿಡ್ಬೇಕು. ನೋಡಿ, ಈಗ ಹುರಿದಿರೋ ಪದಾರ್ಥನೆಲ್ಲ ಒಂದ್ ಪ್ಲೇಟಿಗೆ ಹಾಕಿ ಈ ತರ ಹರಡ್ಕೊಳ್ಳಿ. ಈ ತರ ಹರಡೋದ್ರಿಂದ ಬೇಗ ತಣಿಯತ್ತೆ. ಇದು ಪೂರ್ತಿ ತಣ್ಣಗಾದ್ಮೇಲೆ ಪುಡಿ ಮಾಡ್ಕೋಬೇಕು. ಆಮೇಲೆ ಮತ್ತೆ ಇದೇ ಪ್ಯಾನ್ಗೆ ಸುಮಾರು ನೂರು ಗ್ರಾಮ್ನಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ನಿಮ್ಗೆ ಖಾರ ಏನಾದ್ರೂ ಜಾಸ್ತಿ ಬೇಕು ಅಂದ್ರೆ ಐವತ್ ಗ್ರಾಮ್ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಐವತ್ ಗ್ರಾಮ್ ಗುಂಟೂರು ಮೆಣಸಿನ್ಕಾಯಿ ತಗೋಬಹುದು. ಆದ್ರೆ ಬರೀ ಇದನ್ನೇ ಹಾಕೋದ್ರಿಂದ ಒಳ್ಳೆ ಬಣ್ಣನೂ ಬರುತ್ತೆ, ಹಾಗೆ ರುಚಿನೂ ಚೆನ್ನಾಗಿರುತ್ತೆ. ಹಂಗಾಗಿ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಮಾತ್ರ ಹಾಕ್ತಾ ಇದ್ದೀನಿ. ಇದಕ್ಕೆ ಎಣ್ಣೆ ಏನು ಹಾಕೋದ್ ಬೇಡ, ಹಾಗೆ ಡ್ರೈ ಆಗಿನೇ ಸುಮಾರು ಎರಡರಿಂದ ಮೂರ್ ನಿಮಿಷ ಹುರ್ಕೊಂಡ್ರೆ ಸಾಕು. ಮೆಣಸಿನ್ಕಾಯಿನ ಹುರಿದ್ಮೇಲೆ ಯಾವುದೇ ಕಾರಣಕ್ಕೂ ಪ್ಯಾನ್ ನಲ್ಲಿ ಬಿಡಬಾರ್ದು, ಯಾಕಂದ್ರೆ ಪ್ಯಾನ್ದು ಬಿಸಿಗೆ ಮೆಣಸಿನ್ಕಾಯಿ ಕಪ್ಪಾಗತ್ತೆ, ಹಾಗೆ ವಾಂಗಿಬಾತ್ ಪುಡಿದು ರುಚಿನೂ ಹಾಳಾಗತ್ತೆ. ನೋಡಿ, ಈಗ ಸುಮಾರು ಮೂರ್ ನಿಮಿಷ ಆಗಿದೆ. ಇಷ್ಟಾದ್ರೆ ಸಾಕು. ಇದನ್ನು ಕೂಡ ಮೊದ್ಲೇ ಹುರ್ಕೊಂಡಿರೋ ಪದಾರ್ಥಗಳನ್ನೆಲ್ಲ ಹಾಕಿದ್ವಲ್ಲ, ಅದೇ ಪ್ಲೇಟಿಗೆನೆ ಹಾಕಿ ಪೂರ್ತಿ ತಣ್ಣಗಾಗೋದಕ್ಕೆ ಬಿಡ್ಬೇಕು. ನೋಡಿ, ಈಗ ಹುರಿದಿರೋ ಪದಾರ್ಥಗಳೆಲ್ಲ ತಣ್ಣಗಾಗಿದೆ. ಈಗ ಮೆಣಸಿನ್ಕಾಯಿನ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ಮೊದ್ಲು ಇದನ್ನ ಸ್ವಲ್ಪ ಪುಡಿ ಮಾಡ್ಕೊಳ್ಳೋಣ, ಯಾಕಂದ್ರೆ ಎಲ್ಲ ಒಂದೇ ಸಲ ಹಾಕಿದ್ರೆ ಬೇಗ ಅರಿಯಲ್ಲ.
ನೋಡಿ, ಈಗ ಮೆಣಸಿನ್ಕಾಯಿನ ಸ್ವಲ್ಪ ಪುಡಿ ಮಾಡ್ಕೊಂಡು ಆಗಿದೆ. ಈಗ ಇದಕ್ಕೆ ಒಂದು ಚಮಚ ಅರಿಶಿನ ಪುಡಿ ಹಾಕ್ತಾ ಇದ್ದೀನಿ. ಆಮೇಲೆ ಹುರಿದಿಟ್ಕೊಂಡಿರೋ ಎಲ್ಲಾ ಪದಾರ್ಥಗಳನ್ನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ಈಗ ಇದನ್ನ ನುಣ್ಣಗೆ ಪುಡಿ ಮಾಡ್ಕೋಬೇಕು. ನೋಡಿದ್ರಲ್ಲ ವೀಕ್ಷಕರೇ, ಒಳ್ಳೆ ಪರಿಮಳ ಭರಿತವಾದ ವಾಂಗಿಬಾತ್ ಪುಡಿಯನ್ನ ಮನೆಯಲ್ಲಿ ಎಷ್ಟು ಸುಲಭವಾಗಿ ಮಾಡ್ಕೋಬಹುದು ಅಂತ. ಹೊರಗಡೆಯಿಂದ ತರದ್ರ ಬದಲು ನೀವು ಒಂದ್ಸಲ ಮನೆಯಲ್ಲಿ ಮಾಡಿ ಅದರ ರುಚಿ ನೋಡಿ ಹೇಗ್ ಬಂತು ಅಂತ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.